ತನಿಷನ್ನ ಹೊರಗಡೆ ಕಳಿಸ್ಬೇಕಾದ್ರೆ the best ವರ್ಷನ್ನ ಕಳಿಸ್ತಾ ಇದ್ದಾರೆ. ವೋಟಿಂಗ್ ಸಿಗದೆ ನಿಮ್ಮ ಒಂದು ಲೆವೆಲ್ನ ಟೆಸ್ಟ್ ಮಾಡೋದಕ್ಕೋಸ್ಕರ ನಾವು ಬಿಡ್ತಾ ಇದ್ದೀವಿ ಅಂತ ಹೇಳಿದಾಗ ಯಾರಿಗಾದ್ರೂ ಬೇಜಾರಾಗುತ್ತೆ. ಕಾನ್ಫಿಡೆನ್ಸ್ಗೆ ಯಾವುದೂ ಸಂಬಂಧ ಇಲ್ಲ, that's built in between. See, ಉಳಿಸ್ಕೊಬೇಕು ಅಂತ ಅಲ್ಲಿ ಯಾವುದನ್ನು ಮಾಡೋದಕ್ಕೆ ಹೋಗಲಿಲ್ಲ, ಕಳ್ಕೊಬೇಕು ಅಂತಲೂ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ತಂತಾನೆ ಆಯಿತು, ತಂತಾನೆ ಕಳ್ಕೊಂತು.
ಸಾಮಾನ್ಯವಾಗಿ ಬಿಗ್ ಬಾಸ್ ನೋಡ್ತಿರೋ ಕಂಟೆಸ್ಟೆಂಟ್ಸ್ಗೆ ಕಂಟೆಸ್ಟೆಂಟ್ಸ್ ಬಗ್ಗೆ ಒಂದು ಕ್ಲಾರಿಟಿ ಬಂದಿರುತ್ತೆ, ಅದರಲ್ಲೂ ಇಷ್ಟು ದಿವಸ ಆದಮೇಲಂತೂ. ಬಟ್ ಪ್ರತಾಪ್ ಅವ್ರ ಬಗ್ಗೆ ಅಂತೂ ಇನ್ನೂ ಕನ್ಫ್ಯೂಷನ್ ಇದೆ, ಅವ್ರು ಏನು ಹೇಗೆ ಎತ್ತ ಅಂತ. ಸೊ ನೀವು ಅವರ ಕೋ ಕಂಟೆಸ್ಟೆಂಟ್ ಆಗಿದ್ಕೊಂಡು ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಿ?
ಅಂದರೆ ಇನಿಷಿಯಲಿ ತುಂಬ ಕನ್ಫ್ಯೂಸ್ಡ್ ಅನಿಸ್ತಿದ್ರು, ಬಟ್ ಆಮೇಲೆ ಆಮೇಲೆ ಗೊತ್ತಾಯಿತು ಅದು ಅವರ ಕ್ಯಾಲ್ಕುಲೇಷನ್ ಅಂತ. ತುಂಬ ಸ್ಟ್ರಾಟಜಿ ಮಾಡ್ತಾರೆ ಅವರು. ಈ ವಾರದಲ್ಲಿ ಹಿಂಗಿರಬೇಕು ಅಂತ ಡಿಸೈಡ್ ಮಾಡ್ಕೊತಾರೆ, ಅದೇ ಥರ ಇರ್ತಾರೆ. ನೆಕ್ಸ್ಟ್ ವಾರದಲ್ಲಿ ಇನ್ನೇನನ್ನೋ ಮಾಡಬೇಕು ಅಂತ ಅನ್ಕೊತಾರೆ, ಅದ್ರ ಥರ ಇರ್ತಾರೆ. ಸೊ ಅದೊಂದು ಪ್ಲ್ಯಾಂಡ್ ಸ್ಕ್ರಿಪ್ಟ್ ಅವ್ರ ತಲೆಯಲ್ಲಿದೆ, ಆ ಸ್ಕ್ರಿಪ್ಟ್ ಪ್ರಕಾರ ಆ್ಯಕ್ಟ್ ಮಾಡ್ತಾ ಹೋಗ್ತಾರೆ.
ಎಸ್, ಸೊ ಬಟ್ ನೀವು ನಿರ್ಧಾರಗಳನ್ನ ತಗೊಳ್ಳೋ ಅದರಲ್ಲಿ ತುಂಬ ಕ್ಲಾರಿಟಿ ಇರ್ತಾ ಇತ್ತು ನಿಮಗೆ. ನೀವು ಎಲ್ಲೂ ಅಂದರೆ ಬೇರೆಯವ್ರು ಏನೋ ಬಂದು ಒಪಿನಿಯನ್ ಹೇಳಿದ್ರು ಕೂಡ ನೀವು ಅದನ್ನು ಚೇಂಜ್ ಮಾಡ್ತಾ ಇರಲಿಲ್ಲ. ಸೊ ಹೇಗೆ ಅದು ಅಷ್ಟು ಕ್ಲಾರಿಟಿ ಹೇಗಿರ್ತಾ ಇತ್ತು, ಕಾನ್ಫಿಡೆನ್ಸ್ ಎಲ್ಲ ಅಂತ?
ಅಂದರೆ ನನಗೆ ಮೊದಲಿಂದನೂ ನನ್ನ ನಿರ್ಧಾರಗಳನ್ನ ನಾನು ತಗೊಂಡ ಅಭ್ಯಾಸ. ಒಂದು ಹಂತ ಇತ್ತು ನನ್ನ ಲೈಫ್ನಲ್ಲಿ, ಯಾವುದೋ ಒಂದು ಡಿಸಿಷನ್ ತೊಗೊಳ್ಳೋದಕ್ಕೆ ನಾನು ಅವರ ಒಂದು ಪರ್ಮಿಷನ್ ತೊಗೋಬೇಕು ಅನ್ನೋ ಒಂದು ಹಂತ ಇತ್ತು ನನ್ನ ಲೈಫ್ನಲ್ಲಿ. ಅದೊಂದು it was not a good ending ಅನ್ನೋ ಥರ ನನಗೆ ಅನ್ನಿಸ್ತು. ಆ್ಯಂಡ್ ಅದರಿಂದ ಉಪಯೋಗ ಏನಾಯಿತು ಅಂತ ಒಂದು ಸತಿ ಕೂತು ಯೋಚನೆ ಮಾಡಿದಾಗ ಆ್ಯಕ್ಚುಲಿ ಉಪಯೋಗ ಆಗಿರಲಿಲ್ಲ. ಸೊ ಸಜೆಷನ್ಸ್ ತೊಗೊಳ್ಳೋದು ಇಂಪಾರ್ಟೆಂಟೇನೆ, ಬಟ್ ಯಾವುದನ್ನು ಅಳವಡಿಸ್ಕೋಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. So that's where comes your own decision. ನಮ್ಮ ಓನ್ ಡಿಸಿಷನ್ ಎಲ್ಲಿ ಬರುತ್ತೆ ಅಂತಂದರೆ ಅಂಥ ಜಾಗದಲ್ಲಿ ಬರುತ್ತೆ. ಇವಾಗ ನಿಮ್ಮ ಡಿಸಿಷನ್ಸ್ನ ನಿಮಗೆ ತೊಗೊಳೋಕೆ ಗೊತ್ತಿತ್ತು ಅಂತಂದರೆ ಸರಿನೋ ತಪ್ಪೋ, ಸರಿ ಆದರೆ ಮುಂದೆ ಹೋಗ್ತೀರಾ, ತಪ್ಪಾದರೆ ತಿದ್ಕೋತೀರಾ. ಸೊ ಆ ಒಂದು ವಿಚಾರವನ್ನು ನಾನು ನನ್ನ ಲೈಫ್ನಲ್ಲಿ ಆ ಇನ್ಸಿಡೆಂಟ್ ಆದಮೇಲೆ ಅಳವಡಿಸ್ಕೊಂಡು ಬಂದಿದ್ದೆ. ಸೊ ತುಂಬ ಕ್ಲಿಯರ್ ಇರ್ತೇನೆ ನಾನು ಭಾಳ ವಿಚಾರಗಳಲ್ಲಿ. ಬೇಕು ಅಂದರೆ ಬೇಕು, ಬೇಡ ಅಂದರೆ ಬೇಡ ಅಂತ ತುಂಬ ಕ್ಲಿಯರ್ ಆಗಿರ್ತೀನಿ. ಆ್ಯಂಡ್ ಕೆಲವೊಂದು ಬೇಕು ಬೇಡದ ಮಧ್ಯದಲ್ಲಿರುತ್ತೆ. ಆವಾಗಲೂ ಕೂಡ ಏನಾಗಿರುತ್ತೆ, ವಿಷಯ ಯಾವಾಗ ಬೇಜಾರಾಗುತ್ತೆ ಆ ವಿಷಯ ಬೇಡ ಅಂತ ಹೇಳ್ತೀನಿ ಹೊರತು ವ್ಯಕ್ತಿ ಬೇಡ ಅಂತ ನಾನು ಹೇಳಿರಲ್ಲ. ಬಟ್ ಯಾರನ್ನಾದರೂ ನಾನು ವ್ಯಕ್ತಿನೇ ಬೇಡ ಅಂತಿದ್ದೀನಿ ಅಂತಂದರೆ ಅವ್ರು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಏನಾದರೂ ಮಾಡಿರ್ತಾರೆ, ಆ ಕಾರಣಕ್ಕೆ ಮಾತ್ರನೇ ನಾನು ವ್ಯಕ್ತಿನ ಬೇಡ ಅಂತ ಹೇಳ್ತೀನಿ. ಕ್ಲಿಯರಾಗಿ ನಾವು ಇದ್ದಾಗ ಏನಾಗುತ್ತೆ, ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ನನಗೇನಾಗ್ತಿತ್ತು, ತಪ್ಪಾದರೂ ಪರವಾಗಿಲ್ಲ, ನಾನು ಇದನ್ನು ಮಾಡ್ತೀನಿ, ಇದು ಮಾಡಿದ್ಮೇಲೆ ಸರಿನೋ ತಪ್ಪೋ ಡಿಸೈಡ್ ಮಾಡೋಕ್ಕೆ ಯಾರೋ ಒಬ್ರು ಇದ್ದೇ ಇರ್ತಾರೆ, ನಮಗೆ ತಿಳಿ ಹೇಳೋದಕ್ಕೆ ಸುದೀಪ್ ಸರ್ ಇದ್ದೇ ಇರ್ತಾರೆ. ಇಲ್ಲ ಅಂತಂದರೆ ಜನ ಮೆಚ್ಕೋತಾರೋ ಮೆಚ್ಕೊಳ್ಳಲ್ವೋ ಅದ್ರ ಮೇಲೆ ಹೋಗ್ತಾ ಹೋಗುತ್ತೆ ಅಂತ ನಾನು ಭಾಳ ಅಂದ್ಕೊಳ್ತಾ ಇದ್ದೆ. ಸೊ ನನ್ನ ನನ್ನ ನಿರ್ಧಾರಗಳು ಅಥವಾ ನನ್ನ ಆ ಒಂದು ವಿಷಯದ ಬಗ್ಗೆ ಯಾವಾಗ ಚರ್ಚೆ ಆಗ್ತಿರ್ಲಿಲ್ವೋ ಆವಾಗ ನಾನು ಮಾಡಿದ ಸರಿ ಅನ್ನೋದು ನನಗೆ ಕ್ಲಾರಿಟಿ ಇನ್ನೂ ಜಾಸ್ತಿ ಇರ್ತಾಯಿತ್ತು. ಸೊ ನಾನೇನು ಅನ್ಕೊತಿದ್ದೆ ಅದನ್ನು ಮಾಡ್ತಿದ್ದೆ, ಅಷ್ಟೇ ವಿಷಯ, ಇನ್ನೇನಿಲ್ಲ.
ಎಸ್, ಸಾಕಷ್ಟು ಜನ ಟ್ವೆಂಟಿ ಫೋರ್ ಅವರ್ಸ್ ಲೈವ್ ನೋಡಿರ್ತಾರೆ, ಕೆಲವರು ಸಂಜೆ ಎಪಿಸೋಡ್ ಬಂದಾಗ ಮಾತ್ರ ನೋಡಿರ್ತಾರೆ. ಸೊ ನೀವು ನಿರ್ಧಾರಗಳನ್ನ ತಗೊಳ್ಳೋವಾಗ ಯಾರನ್ನಾದ್ರೂ ಕೇಳ್ತಿದ್ರಾ, ಅಥವಾ ನಿಮ್ಮನ್ನು ಬೇರೆ ಯಾರಾದರೂ ನಿರ್ಧಾರಗಳನ್ನ ತಗೊಳ್ಳೋವಾಗ ಕೇಳ್ತಿದ್ರಾ ನಾವು ನೋಡದೇ ಇರೋ ಹಾಗೆ?
ಡಿಸ್ಕಷನ್ಗಳು ಬಹಳ ಆಗೋದು. ನಾನು ತೊಗೊಳ್ಬೇಕಾದ್ರೆ ಆಗಿರ್ಬೋದು, ಬೇರೆಯವ್ರು ಬಂದು ಹೇಳೋದಾಗಿರ್ಬೋದು, ಅಥವಾ ಬೇರೆಯವ್ರು ತೊಗೊಳ್ತಾ ಇರ್ಬೇಕಾದ್ರೆ ನಾವು ಹೇಳೋದಾಗಿರ್ಬೋದು, ಬಹಳಷ್ಟು ಡಿಸ್ಕಷನ್ಗಳು ಖಂಡಿತವಾಗ್ಲೂ ನಡೀತಾ ಇತ್ತು.
ಬಟ್ ಏನಂದರೆ ನನಗೆ ಒಂದೇ ಇರೋದು, ನನಗನ್ಸಿದ್ದು ಮಾಡಬೇಕು. ಆ ನಿರ್ಧಾರ ಸರಿ ಇರುತ್ತೋ ತಪ್ಪಿರುತ್ತೋ ನಮಗೆ ಗೊತ್ತಿಲ್ಲ. ಸಿ ಎಲ್ಲ ಟೈಮಲ್ಲೂ ನಾವು ಯೋಚನೆ ಮಾಡ್ತಿರೋದು ಸರಿ ಇರಬೇಕು ಅಂತ ಏನೂ ಇಲ್ಲ. ಬಟ್ ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡೆ ನನ್ನ ನಿರ್ಧಾರಗಳೆಲ್ಲ ಸರಿ ಇದ್ವು.
ಹ್ಮ್.
ಸೊ ಆ ಒಂದು ಖುಷಿ ನನಗಿದೆ. ಬೇರೆಯವ್ರ ವಿಚಾರ ಅಂತ ಬಂದಾಗ ಏನಾಗುತ್ತೆ, ಇವಾಗ ನೀವು ನಾವು ಏನೋ ಮಾತಾಡ್ತಿರ್ತೀವಿ, ಬಟ್ ನೋಡ್ತಾ ಇರೋಂಥ ಇನ್ನೊಂದು ವ್ಯಕ್ತಿಗೆ ಅದ್ರ ಕ್ಲಾರಿಟಿ ಚೆನ್ನಾಗಿ ಕಾಣಿಸ್ತಿರುತ್ತೆ. ಸೊ ಅಂಥ ಸಮಯದಲ್ಲಿ ಅವರ ಮಾತನ್ನು ಕನ್ಸಿಡರ್ ಮಾಡ್ಕೊಳ್ಳೋದು ಕೆಲವೊಂದ್ಸಲ ಇಂಪಾರ್ಟೆಂಟ್ ಆಗುತ್ತೆ. ಆ ಸ್ಥಾನದಲ್ಲಿ ಭಾಳಷ್ಟು ಸಲ ನಾನು ಇರ್ತಿದ್ದೆ, ದೂರದಿಂದ ನೋಡ್ತಿದ್ದೆ, ಅದು ಸರಿ ಅನಿಸ್ತಿತ್ತು ಅಥವಾ ತಪ್ಪು ಅನ್ನಿಸ್ತಿತ್ತು. ಅದನ್ನು ಡೈರೆಕ್ಟಾಗಂತೂ ಹೇಳ್ತಿರ್ಲಿಲ್ಲ, ನಾನು ಹಿಂಟ್ ಕೊಡ್ತಿದ್ದೆ. ಅದನ್ನು ಅಳವಡಿಸ್ಕೊಂಡಿದ್ದಿದ್ರೆ ಅವ್ರಿಗೆ ಅದು ಒಳ್ಳೇದಾಗ್ತಿತ್ತು, ಅಳವಡಿಸ್ಕೊಂಡಿಲ್ಲ ಅಂತಂದಿದ್ದಿದ್ರೆ ಅದು ಕೆಟ್ಟದಾಗ್ತಿತ್ತು ಅಥವಾ ಮ್ಯಾಟ್ರ್ ಆಗ್ತಿರ್ಲಿಲ್ಲ, ಎರಡರಲ್ಲಿ ಒಂದು. ಇದರದೊಂದು ಎಕ್ಸ್ಪೀರಿಯನ್ಸು ಆಗಿದೆ ನನಗೆ. ಸೊ ಯಾವತ್ತಾದರೂ ನಾನು ಏನಾದರೂ ಹೇಳಿದ್ದೀನಿ ಅಂತಂದರೆ ಆ ವಿಚಾರ ಬಂದಾಗ ಇನ್ನು ಇನ್ನು ಯಾವತ್ತೋ ಒಂದು ಸತಿ ಅದು ಹೊರಗೆ ಬಂದಿರುತ್ತೆ ಬೇರೆಯವ್ರ ಮೂಲಕ, ಆವಾಗ ಯಾವತ್ತು ಹೇಳಿದ್ಲು ಇವಳು ಅನ್ನೋ ಅನ್ನೋದೊಂದು ಡಿಸ್ಕಷನ್ ಕೂಡ ಆಗಿದೆ. ಸೊ ದೂರದಿಂದ ನೋಡ್ತಿರ್ತೀನಿ, ತೀರಾ ನನಗೆ ಹತ್ತಿರ ಇದ್ದಾರೆ ಅಥವಾ ಅದೊಂದು ಒಳ್ಳೆ ವ್ಯಕ್ತಿ, ಅವರೊಬ್ರು ಒಳ್ಳೆ ವ್ಯಕ್ತಿ, ಬಟ್ ಇದನ್ನೇ ಅಳವಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಂದಾಗ ಹಿಂಟ್ ಕೊಟ್ಟಿರ್ತೇನೆ ಅಷ್ಟೇ. ನಾನು ಡೈರೆಕ್ಟಾಗಿ ಹೇಳಕ್ಕೆ ಹೋಗಿರಲ್ಲ, ಯಾಕಂದರೆ ಅವ್ರ ಮೈಂಡಲ್ಲಿ ಏನೋ ಓಡ್ತಿರುತ್ತೆ, ಇನ್ನು ಯಾರ್ದೋ ಬಗ್ಗೆ ಬಂದು ನಾವೇನೋ ಹೇಳಿದಾಗ ತಂದಿಟ್ಟಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಹೇಳಕ್ಕೆ ಹೋಗ್ತಿರ್ಲಿಲ್ಲ until and unless there is a direct matter. Hint ಕೊಡ್ತಿದ್ದೆ, ಯಾಕಂದರೆ at the same time again the person is my contestant. Yeah, ನಾನೆಲ್ಲವನ್ನೂ ನಾನು ಅವ್ರಿಗೆ ಸರಿ ಮಾಡ್ತಾ ಹೋಗ್ಬಿಟ್ರೆ ಅಥವಾ ಸರಿಯಾಗಿ ನಾನು ಅವ್ರನ್ನ ಸರಿ ದಾರಿಯಲ್ಲಿ ಕರ್ಕೊಂಡು ಹೋದ್ರೆ ನನ್ನ ದಾರಿ ಬಿಟ್ಕೊಟ್ಟಂಗೆ ನಾನು ಅವ್ರಿಗೆ.
ಹೌದು.
ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ತಿದ್ದೆ, ಅತಿಯಾಗೂ ಯಾವುದೂ ಮಾಡ್ತಿರ್ಲಿಲ್ಲ ನಾನು. ನನ್ನ ನಿರ್ಧಾರ ಅಂತ ಬಂದಾಗ ಯಾರ್ದು ಕೇಳ್ತಿರ್ಲಿಲ್ಲ, ಅದಂತೂ ಹೌದು.
ಎಸ್, ಸೊ ಮೆಣಸಿನ್ಕಾಯಿ ತಿನ್ನೋ ಟಾಸ್ಕ್ ಅಂತ ಬಂದರೆ ಬಹುಶಃ ನೀವು ಲೈಫಲ್ಲೇ ಮರೆಯಲ್ಲ ಅನ್ಸುತ್ತೆ. ಊಟದಿಂದ ನಾವು ಆಚೆ ತೆಗ್ದಿಡೋ ಅಂತ ಒಂದು ಮೆಣಸಿನ್ಕಾಯಿನ ಹಾಗೆ ತಿಂದು ಟಾಸ್ಕ್ನ ಕಂಪ್ಲೀಟು ಮಾಡಿಬಿಟ್ರಿ. ಆ್ಯಂಡ್ ತುಂಬ ಜನಕ್ಕೆ ಹೊರಗಡೆ ಒಂದು ಒಪಿನಿಯನ್ ಇತ್ತು, ಇದು ಕೊಡಬಾರ್ದಾಗಿತ್ತಲ್ವಾ, ಯಾಕೆ ಕೊಟ್ಟರು ಅಂತ. ಬಟ್ ಇದು ಬಿಗ್ ಬಾಸ್ ಕೊಟ್ಟಿದ್ದಾಗಿರಲಿಲ್ಲ, ಅಪೋಸಿಷನ್ ಟೀಮ್ ಅವ್ರು ಕೊಟ್ಟಿದ್ದು. ಹೇಗಿತ್ತು, ಹೇಗೆ ಧೈರ್ಯ ಮಾಡಿದ್ರಿ ಅಂತ?
ಲೈಕ್ ಏನಾಗುತ್ತೆ, ಕೆಲವೊಂದು ಟಾಸ್ಕ್ಗಳಲ್ಲಿ ನಾವು ಮಾಡಲೇಬೇಕು ಅನ್ನೋ ಒಂದು ಹಠ ಬಂದ್ಬಿಟ್ರೆ ಅದು ಎಂಥದ್ದಾದರೂ ಮಾಡಿಬಿಡ್ತೀವಿ. ಅಲ್ಲಿ ಏನಾಗಿತ್ತು, ಒಂದು ಸಂಗೀತ ಅವರು ಜಗಳ ಮಾಡ್ಕೊಂಡು ಹೋಗಿ ಪರ್ಪಸ್ಫುಲಿ ನಾವೇನೋ ಮಾತಾಡೋದೆಲ್ಲ ತಪ್ಪು, ನಾವು ಹೇಳೋದೆಲ್ಲ ತಪ್ಪು ಅಂತ ಟ್ರಿಗರ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಈ ಥರ ಕ್ರೂರವಾಗಿರುವಂಥದ್ದು ಅಥವಾ ಕಠೋರವಾಗಿರುವಂಥದ್ದನ್ನ ಕೊಡ್ತಾಯಿದ್ರು. ಇನ್ನೂ ಜಾಸ್ತಿ ಹೇಳಿದರು ಆ್ಯಕ್ಚುಲಿ. ಆಮೇಲೆ ಒಂದಷ್ಟು ವಾದಗಳು ವಿವಾದಗಳೆಲ್ಲ ನಡೆದ ಮೇಲೆ ಅದನ್ನು ಇಪ್ಪತ್ತಕ್ಕೆ ಬಂದಿದ್ದು. ಅವ್ರಿಗೆ ಗೊತ್ತು ನಂಗೆ ಹೈಪರ್ ಆಸಿಡಿಟಿ ಇದೆ ಅಂತ, ಸೊ ಅದನ್ನು ನಾನು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಕೊಟ್ಟಿದ್ದರು. ಬಟ್ ನಾವು ಛಲ ಬಿಡುವಂಥವ್ರಲ್ವೇ, ಸೊ ನಾವು ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದ್ವಿ. ಮಾಡಾದಮೇಲೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ವಿ. ಅಕ್ಸೆಪ್ಟ್ ಮಾಡ್ಕೊಂಡಾದಮೇಲೆ ನಂದೇನಿತ್ತು ಪ್ಲ್ಯಾನು, ಫಾಸ್ಟ್ ಫಾಸ್ಟಾಗಿ ತಿನ್ಬಿಡೋಣ, ಆಮೇಲೆ ವಾಮಿಟ್ ಮಾಡ್ಬಿಡೋಣ ಅನ್ನೋ ಥರದ್ದಿತ್ತು. ಯಾಕಂದರೆ ಗೊತ್ತು ಅದು that's too much to take for a human being body, ಅಂದರೆ ನಮ್ಮ ಒಂದು ಹೊಟ್ಟೆಗೆ ಅದು it's not good, like ನಮ್ಮ ಬಾಡಿಗೆ ಅದು ಒಳ್ಳೇದಲ್ಲ ಅಂತ ಗೊತ್ತಿದೆ ನನಗೆ. And at the same time ಇವಾಗ ನಾನು ಒಂದು ಎರಡು ತಿಂದ್ರೇ ನಂಗೆ ರಿಯಾಕ್ಷನ್ ಆಗುತ್ತೆ ಹೈಪರ್ ಆಸಿಡಿಟಿ ಇರೋದ್ರಿಂದ ಅಂತ ಗೊತ್ತಿದೆ. ಅದ್ರ ಮೇಲೆ ಗೊತ್ತಿದ್ದು ಕೊಟ್ಟಿದ್ದಾರೆ ಅಂತಂದ್ರೆ ಒಂದು ಅವ್ರು ಮಾಡಬಾರ್ದು ಅಂತ, ಇನ್ನೊಂದು ಅನುಭವಿಸ್ಲಿ ಅಂತ. ಆ ಸನ್ನಿವೇಶದಲ್ಲಿ ಅನ್ಸಿದ್ದು ಅದೇನೆ. ಯಾಕಂತಂದ್ರೆ ನಾವು ಮಾತಾಡ್ತಿರ್ಲಿಲ್ಲ, ಅವ್ರು ಸುಮ್ಮನೆ ನಾನು ಅದಕ್ಕೆ ಏನೋ ಮಾತಾಡ್ಬೇಕಾದ್ರೂ ಮೇಡಮ್ ಖುಷಿನಾ ನಿಮಗೆ ಅಂತ ಅನ್ನೋರು. ಲೈಕ್ ನಿನ್ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ನೀನು ಒಪ್ಕೋತಾ ಇದೀಯ, ಅದಕ್ಕೆ ನಾನು ಯಾಕೆ ಖುಷಿ ಪಡಲಿ, ನನಗೆ ಪಾಯಿಂಟ್ ಬರುತ್ತಾ ನಾನು ಖುಷಿ ಪಡ್ತೀನಿ, that's all, it's my task. So extreme ಲೆವೆಲ್ಗೆ ಅವ್ರು ಹೋಗ್ತಾರೆ, ಹೇಳ್ತಾರೆ ಪಾಪ ಕಾರ್ತಿಕ್ ಅವರ ಹೆಡ್ ಶೇವ್ ಆಗುತ್ತೆ, ತುಕಾಲಿ ಅವರ ಹೆಡ್ ಶೇವ್ ಆಗುತ್ತೆ, ನಾವು ವರ್ತೂರು ಮೆಣಸಿನ್ಕಾಯಿ ತಿಂತೀವಿ, ಈ ಥರದ್ದೆಲ್ಲ ಆಗುತ್ತೆ. ಅಂದರೆ ಆ ಸಮಯದಲ್ಲಿ ಏನಾಯಿತು ಅಂತಂದರೆ ರಿವೆಂಜ್ ತೀರ್ಸ್ಕೊತಾ ಇದ್ದಾರೆ ಅನ್ಸಿತ್ತು. ನೀನು ತೀರ್ಸ್ಕೊತಾ ಇದೀಯ ಅಂತಂದಾಗ ನೀನು ಖುಷಿ ಪಡೋದಕ್ಕೆ ನಾನು ಬಿಟ್ಟರೆ ಆಗತ್ತಾ, ತಗೋ ತಿಂತೀನಿ ಅಂತ ಅಂದ್ಬಿಟ್ಟು ತಿಂದಿದ್ದೆ. ಆ್ಯಂಡ್ ಎಸ್ಪೆಷಲಿ ಲಾಸ್ಟ್ ಮೆಣಸಿನ್ಕಾಯಿ ತಿನ್ಬೇಕಾದ್ರೆ ಹಿಂಗೆಲ್ಲ ತೋರಿಸ್ಕೊಂಡು ಎಲ್ರಿಗೂ ತಿಂತಾ ಇದ್ದೀನಿ ನೋಡು, ಕೊನೆಯದು ಮುಗೀತು ನಂದು ಅಂತ. Like whatever comes I face it ಅನ್ನೋದೊಂದು ಆ ಒಂದು ಫೇಸ್ ನಂದದು.
ಎಸ್, ನೀವು ತುಂಬ ಚೆನ್ನಾಗಿ ಎಲ್ಲ ಟಾಸ್ಕ್ನು ಫೇಸ್ ಮಾಡಿದ್ರಿ. ಬಟ್ ಒಂದು ಕಡೆ ನಿಮಗೂ ಸ್ವಲ್ಪ ಬೇಜಾರಾಗಿದ್ದು ನಮಗೂ ಕಾಣಿಸ್ತು. ಅಂದರೆ ಮೇಕಪ್ ಕಿಟ್ ವಿಷಯಕ್ಕೆ ಬಂದಾಗ ಅದು ಕೊಟ್ಬಿಡೋದು ಅಥವಾ ಅವರು ಮೇಕಪ್ ಕಿಟ್ನೇ ಕೊಟ್ಟು ಕಳಿಸ್ಬೇಕು ಅಂತ ಅಂದಾಗ ಸಾಮಾನ್ಯವಾಗಿ ಕಲಾವಿದರಿಗೆ ಅದು ಮೇಕಪ್ ಅನ್ನೋದು ಗೌರವ, ಬಣ್ಣ ಹಚ್ಚಿ ಕ್ಯಾಮ್ರಾ ಮುಂದೆ ಬರೋದು ಗೌರವ ಕೊಡ್ತೀವಿ ಅಂತ ಎಷ್ಟು ಬೇಜಾರಾಯಿತು?
ತುಂಬ ಬೇಜಾರಾಗೋಯ್ತು ನನಗೆ. ಒಂದೇನೆಂದರೆ ಆಲ್ರೆಡಿ ನಾನು ಅಂದರೆ ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆನೂ ನಾನು ಮೇಕಪ್ ಕಿಟ್ ಅಂದರೆ ನನಗೆ ಅಷ್ಟೇ ಗೌರವ, ಅದು ಅಂದರೆ ಪ್ರೀತಿ ಜಾಸ್ತಿ ನನಗೆ. ಸೊ ಅದನ್ನು ಕಾಪಾಡ್ಕೊಳ್ಬೇಕಂದ್ರೆ ಅದನ್ನು ಏನೇನು ಬೇಕು ಎಲ್ಲ ಮಾಡ್ತೀನಿ ನಾನು, ಆ ಥರದ್ದೊಂದು. ಅದೇ ಎಸ್ ಆರ್ ನೋ ಟಾಸ್ಕಲ್ಲಿ ಬಂದಾಗ್ಲೂ ಕೂಡ ನಾನು ಮೇಕಪ್ ಕಿಟ್ ವಿಚಾರಕ್ಕೆ ಬರಬಾರ್ದು ಅಂತ ಅಂದ್ಬಿಟ್ಟು ನೋ ಅಂತ ಹೇಳಿದ್ದೆ. ಅಂದರೆ ಅದಕ್ಕೆ ಸೆಂಟಿಮೆಂಟ್ ಅಂತ ಹೇಳಿದ್ರೆ ಎಲ್ಲಿ ಇವ್ರು ಇನ್ನೂ ಟಾರ್ಗೆಟ್ ಮಾಡ್ತಾರೋ ಅಂದ್ಬಿಟ್ಟು ಏ ಒಂದೂವರೆ ಲಕ್ಷದಿದೆ ಅಲ್ಲಿ, ಎರಡು ಲಕ್ಷದಿದೆ ಅಲ್ಲಿ ಅಂತ ಈ ರೀತಿಯಾಗಿ ಹೇಳಿದ್ದೆ ನಾನು. ನಂತರ ಅದನ್ನು ಹೇಳಿ ಅಲ್ಲಿ ಅಲ್ಲಿ ಏನಾಯಿತು, ಮೇಕಪ್ ಕಿಟ್ ಅಂತ ನಮಗೆ ಬಂದಾಗ ನಮಗೊಂದು ವಾರ ಕೊಟ್ಟಿರಲಿಲ್ಲ, ಅದಾದಮೇಲೆ ಬಂತು, ತುಂಬ ಖುಷಿ ಪಟ್ಟೆ, ನಾನು ರೆಡಿ ಆಗ್ಬೋದು ಅನ್ನೋ ಒಂದು ಖುಷಿ ಇತ್ತು ಆವಾಗ ಆ ಸಮಯಕ್ಕೆ. ಬಟ್ ಹೋಗ್ತಾ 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 ಅದು ನನಗೊಂದು ಫ್ರೆಂಡಾಗಿ ಕಾಣಿಸ್ಕೊಂತು ಮೇಕಪ್ ಕಿಟ್. ಒಂದು ಹ್ಯೂಮನ್ ಬೀಯಿಂಗ್ ಆದರೆ ನಾನು ಅಲ್ಲಿ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ, ಅಷ್ಟು ಲೋನ್ಲಿ ಫೀಲ್ ಮಾಡ್ತಾ ಇದ್ದೆ. ಆ ಲೋನ್ಲಿ ಫೀಲ್ ಮಾಡಿದಂಥ ಸಮಯದಲ್ಲಿ ನಮ್ಮ ಮಮ್ಮಿದೊಂದು ಫೋಟೋ ಇತ್ತು, ನಂದು ತಾಯಿ ಅಮ್ಮಂದು ಫೋಟೋ ಇತ್ತು, ಅದರಲ್ಲಿ ಅದರಲ್ಲಿ ಇಟ್ಕೊಂಡಿದ್ದೆ ನಾನು. ಸೊ ಅದನ್ನ ನೋಡೋದು, ಮಾತಾಡೋದು, ಮೇಕಪ್ ಕಿಟ್ ಜೊತೆನಲ್ಲಿ ಮಾತಾಡೋದು, ಆ ವಸ್ತುಗಳ ಜೊತೆನಲ್ಲಿ ಮಾತಾಡೋದು, ಈ ರೀತಿಯಾದೊಂದು ಬಾಂಧವ್ಯ ಬೆಳೆದಿತ್ತು ಎಸ್ಪೆಷಲಿ ಆ ಮನೆಯಲ್ಲಿ. ಸೊ ಇದ್ದಿದ್ದು ಅದೊಂದು, ಅದೂ ಹೋಗ್ಬಿಟ್ರೆ ನನಗೆ ಇನ್ಯಾರು ಇರ್ತಾರೆ ಅನ್ನೋ ಥರ ನನಗೆ ದುಃಖ ಆಗ್ಬಿಡ್ತು. ಆ್ಯಂಡ್ ಮೊದಲಿಂದನೂ ನನಗೆ ಮೇಕಪ್ ಕಿಟ್ ಮೇಲೆ ಸೆಂಟಿಮೆಂಟ್ ಜಾಸ್ತಿ, ಅದು ಅಲ್ಲಿರೋರ್ಗು ಗೊತ್ತಿತ್ತು. I don't know why Vinay took that name ಅಂತ, still feel bad about it. ಯಾಕಂದರೆ ತುಂಬ ಅತಿಯಾಗಿ ಇಂಪಾರ್ಟೆಂಟ್ ಅನ್ನೋಂಥ ವಿಚಾರ ಅದು ನನಗೆ. ಆ ಇಂಪಾರ್ಟೆಂಟನ್ನು ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಿದಾರಲ್ಲ ಅನ್ನೋ ಒಂದು, ಅಲ್ಲಿ ಲೈಕ್ ಗ್ರೋಸರಿ ಬೇಕಂದರೆ ಬಿಟ್ಬಿಡ್ತೀನಿ ನಾನು, ನನ್ನ ಮೇಕಪ್ ಕಿಟ್ ಬಿಡಲ್ಲ ಅಂತ. ಆ್ಯಂಡ್ ನನಗೆ ಉತ್ತಮ ಬಂದಿದ್ದ ಪದಕ ಅದರಲ್ಲೇ ಇತ್ತು, ಅಮ್ಮಯಿಂದ ಬಂದಂಥ ಲೆಟರ್ ಅದರಲ್ಲೇ ಇತ್ತು, ಸುದೀಪ್ ಸರ್ ಕೊಟ್ಟಂಥ ಗಿಫ್ಟ್ ಅದರಲ್ಲಿತ್ತು, ಅಮ್ಮನ ಫೋಟೋ ಇತ್ತು, ನನಗೆ ಜಿಯೋ ಟಾಸ್ಕಲ್ಲಿ ಗೆದ್ದ ಗೆದ್ದಿದ್ದೀವಿ ಅಂತ ಬಂದಂಥ ಒಂದು ಮೆಮೊ ಇತ್ತು, ಸ್ಟಾರ್ ಇತ್ತು. So like that too many commitments ಅದ್ರ ಅದ್ರ ಜೊತೆಗೆ, ಅಥವಾ ನನ್ನ ಮೆಮೊರಿನ ನಾನು ಅದರಲ್ಲಿ ಇಟ್ಕೊಂಡಿದ್ದೆ, ತುಂಬ ಆಸೆ ಪಟ್ಟು ಇಟ್ಕೊಂಡಿದ್ದೆ. ಸೊ ಎಲ್ಲ ಒಟ್ಟಿಗೆ ನೆನಪಾಗ್ಬಿಡ್ತು, ಯಾವ ಒಂದು ವಸ್ತುನೂ ಇಟ್ಕೊಳ್ದ್ರೆ ಕೊಟ್ಬಿಡ್ಬೇಕು ಅಂತಂದಾಗ ಎಲ್ಲನೂ ಕೊಟ್ಟೆ ನಾನು. ಸಿಕ್ಕಾಪಟ್ಟೆ ಬೇಜಾರಾಯಿತು, ದುಃಖ ಆಯಿತು, ಏ ಇನ್ಯಾವತ್ತೂ ನಾನು ಅದನ್ನು ಬಿಟ್ಕೊಡಲ್ಲ.
ಓಕೆ, ಸೊ ಇನ್ನು ನಾಮಿನೇಷನ್ಸ್ ಅಂತ ಬಂದರೆ ಹೆಚ್ಚು ನಾಮಿನೇಟ್ ಆದ ಕಂಟೆಸ್ಟೆಂಟ್ಸ್ಗಳಲ್ಲಿ ನೀವು ಕೂಡ ಒಬ್ಬರು. ಆಬ್ವಿಯಸ್ಲಿ ವೀಕೆಂಡ್ ಅಂತ ಬಂದರೆ ಒತ್ತಡ ಜಾಸ್ತಿ ಇರುತ್ತೆ. ಆ ಒತ್ತಡ ಹೇಗೆ ನಿಭಾಯಿಸ್ತಿದ್ರಿ ಅಂತ ಹೇಳಿ?
ನನಗೆ ಆ್ಯಕ್ಚುಲಿ ನಾಮಿನೇಷನ್ದು ಭಯ ಯಾವತ್ತೂ ಆಗೇ ಇರಲಿಲ್ಲ ಅಂಟಿಲ್ the last week. ಯಾಕಂದರೆ ಕಾರ್ತಿಕ್ ಮಾಡಿದ್ದಿದ್ದು ನನಗದು ಬೇಜಾರಾಗಿತ್ತು. ನಾನು ಏನು ಅಂದ್ಕೊಂಡಿದ್ನೋ ಅದೇ ಆಗೋಯ್ತು. ಅಂದರೆ ಇವ್ರು ಯಾರ್ಯಾರೋ ಮಾಡಿ, ಬಟ್ ಇವನೋ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ಇವ್ರು ಯಾರೋ ಮಾಡಿ ನಾನು ಮಾಡಿದೆ ಅದಕ್ಕೆ ಇವ್ರು ಹೋದ್ರು ಅಂತ ಅಂದ್ಕೊಳ್ಳೋದಕ್ಕಿಂತ ಚೆನ್ನಾಗಾಯ್ತು ಇದು, ಪರವಾಗಿಲ್ಲ ಇವನೇ ಮಾಡಿದ್ದಲ್ಲ ಅನ್ನೋ ಒಂದು, ಅಂದರೆ ಅದಿದೆ ಅಲ್ಲಿರೋರಿಗೆ ಆ ಥರ ಹೇಳ್ಕೊಳ್ಳೋವಂಥದ್ದು, ಅಥವಾ ನಾನೇ ಸೂಪರ್ ಹೀರೋ ಅಂತ ಹೇಳ್ಕೊಳ್ಳೋವಂಥ ವ್ಯಕ್ತಿಗಳಿದ್ದಾರೆ ಅಲ್ಲಿ. ಸೊ ಆ ಥರ ಆಗಲಿಲ್ವಲ್ಲ ಅನ್ನೋ ಒಂದು ಖುಷಿ ಆಯಿತು. ಅಂದರೆ ನಿಧಾನವಾಗಿ ಯೋಚನೆ ಮಾಡಿದಾಗ ಕಾರ್ತಿಕ್ ಮಾಡಿದ್ರಿಂದ ಆಗಿದ್ದೀನಿ ನಾನು, ಪರವಾಗಿಲ್ಲ ಓಟ್ ಬಂದಿಲ್ಲ ಅಷ್ಟು, ಅದಕ್ಕೆ ಲೈಟಾಗಿ ತೊಗೊಂಡೆ. ಬಟ್ ಅಲ್ಲಿ ಅಷ್ಟು ದಿನಗಳನ್ನು ಅಂದರೆ ಸೇವ್ ಆದಾಗ ತುಂಬ ಖುಷಿ ಆಗಿತ್ತು ನನಗೆ. ಒಂದು ಎರಡು ವಾರ ಸೇವ್ ಆಗಿದ್ದೆ, ಒಂದು ವಾರ ನಾನು ಕ್ಯಾಪ್ಟನ್ ಆಗಿದ್ದರಿಂದ ಅವ್ರಿಗೆ ನಾಮಿನೇಟ್ ಮಾಡೋಕ್ಕಾಗಲಿಲ್ಲ. ಸೊ ಇಷ್ಟೇ ಬಿಟ್ಟರೆ ಹದಿನೈದರಲ್ಲಿ ಹನ್ನೆರಡು ವಾರನೂ ನಾನು ನಾಮಿನೇಟ್ ಆಗಿದ್ದೀನಿ. ಸೊ ಹೆದರ್ಕೊಂಡೇ ಇಲ್ಲ ನಾನು ಎಲ್ಲೂ. ಹೌದು, ಸುದೀಪ್ ಸರ್ ಹೇಳೋವರೆಗೂ ಅದೊಂದು ಪುಕ ಪುಕ ಅಂತ ಅಂತ ಇರುತ್ತೆ, ಡವ ಡವ ಅಂತ ಹೆದೆ ಹೊಡ್ಕೊತಾ ಇರುತ್ತೆ. ಬಟ್ ನಾನು ಹೋಗ್ತೀನಿ ಅನ್ನೋದು ಎಲ್ಲೂ ನನಗೆ ಅನಿಸ್ತಿರ್ಲಿಲ್ಲ. ನಾನು ಚೆನ್ನಾಗಿ ಮಾಡಿದ್ದೀನಿ, ನಾನು ಇರ್ತೀನಿ ಗುರು, ಯಾರು ಬೇಕೋ ಅವ್ರು ಹೋಗ್ರಿ ಅನ್ನೋ ಥರದ್ದು ಇರ್ತಿತ್ತು ನನ್ನ ಆ್ಯಟಿಟ್ಯೂಡ್. ಸೊ ಯಾವಾಗಲೂ ಸ್ಮೈಲ್ ಮಾಡ್ತಾ ಇದ್ದೆ, ಸಾಧ್ಯ ಆದಷ್ಟು ಸ್ಮೈಲ್ ಮಾಡಿದ್ದೀನಿ ನಾನು. ನಾನು ನಿಜವಾಗ್ಲೂ ಖುಷಿಯಾಗಿದ್ದೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ಸ್ಮೈಲ್ ಯಾವಾಗಲೂ ಮಾಡಿದ್ದೀನಿ. ನನ್ನ ಸುತ್ತಮುತ್ತ ಇರೋರನ್ನ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಈವನ್ ಇನ್ ನಾಮಿನೇಷನ್ಸ್. ಅಲ್ಲಿ ಕೂತಾಗಲೂ ಅಷ್ಟೇ, ಯಾರಾದರೂ ಹೇಳ್ತಾರಲ್ಲ ಅವಾಗ ಅವ್ರನ್ನೂ ಸಮಾಧಾನ ಮಾಡಿದ್ದೀನಿ. All that, so the best I have given ಅಂತ I feel. So nominations ಏನೂ ಮ್ಯಾಟ್ರ್ ಆಗಲಿಲ್ಲ.
ಎಸ್, ಸೊ ವರ್ತೂರ್ ಸಂತೋಷ್ ಅವರು ಹೊರಗೆ ಹೋಗ್ತಾರೆ, ಗೊತ್ತಿಲ್ಲದೆ ಆಗತ್ತೆ. ಆ್ಯಂಡ್ ತಿರುಗಿ ವಾಪಸ್ ಒಳಗೆ ಮನೆ ಒಳಗೆ ಬಂದಾಗ ನೀವು ಅವ್ರಿಗೆ ತುಂಬ ಕಾನ್ಫಿಡೆನ್ಸ್ ತುಂಬ್ತೀರಿ, ಅವ್ರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿರ್ತೀರಿ. ಸೊ ಇದು ಅವರ ಕಾನ್ಫಿಡೆನ್ಸ್ನ ಎಷ್ಟರ ಮಟ್ಟಿಗೆ ಹೆಚ್ಚಿಸ್ತು ಅಂತ ನಿಮ್ಗೆ ಅನ್ಸುತ್ತೆ?
ಇಷ್ಟು ದೊಡ್ಡ ವಿಚಾರ ಆಗಿದೆ ಅಂತ ನನಗೂ ಗೊತ್ತಿರಲಿಲ್ಲ. ನಾವೇನು ಅಂದ್ಕೊಂಡಿದ್ವಿ, ಪಾಪ ಮನೆಯಲ್ಲಿ ಏನೋ ಒಂದು ಯಾರಿಗೋ ತೊಂದರೆ ಆಗಿರ್ಬೋದು, ಹೆಲ್ತ್ ಇಶ್ಯೂಸ್ ಯಾರಿಗಾದ್ರೂ ಆಗಿರ್ಬೋದು, ಅಥವಾ ಏನಾದರೂ ಆಗಿರ್ಬೋದು ಅಂತ ಅಂದ್ಕೊಂಡಿದ್ವಿ. ಸೊ ಸಮಾಧಾನ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋ ಥರದಲ್ಲಿ ನಾವು ಅನ್ಕೊತಾ ಇದ್ವಿ. ಬಟ್ ಬಂದ ಮೇಲೆ ಸ್ವಲ್ಪ ಸೈಲೆಂಟ್ ಆಗಿದ್ದರು. ಸೊ ಅದನ್ನು ನೋಡಿದಾಗ ಏನು ಅನ್ನಿಸ್ತು ಅಂತಂದರೆ, ಅಫ್ಕೋರ್ಸ್ ಅಲ್ಲಿರೋರೆಲ್ಲರೂ ಕಾಂಪಿಟೇಟರ್ಸೇ, ಯಾರೂ ಬರಲ್ಲ ನಮ್ಮನ್ನು ಹುರಿದುಂಬ್ಸೋಕ್ಕೆ, ಯಾರೂ ಬರಲ್ಲ ನಮ್ಮನ್ನು ಮೇಲೆತ್ತಕ್ಕೆ. ಸೊ ಸಾಧ್ಯ ಆದಷ್ಟು ಮಾಡೋಣ, ಬಿಟ್ಕೊಡೋಂಥ ಲೆವೆಲ್ಗೆ ನಾನು ಯಾವುದ್ರಲ್ಲೂ ಹೋಗಿಲ್ಲ. ಬಟ್ ಅಟ್ಲೀಸ್ಟ್ ಹ್ಯಾಂಡ್ ಕೊಡ್ಬೋದು ನನ್ನ ಜೊತೆಗೆ ಬಾ ಅಂತ ಅಂದ್ಬಿಟ್ಟು ಅಂತ ಆ ಥರದ್ದೊಂದು ಪ್ರಯತ್ನ ನನ್ನ ಕಡೆಯಿಂದ ಇತ್ತು. ಇಲ್ಲ ಅಂತ ನಾನೇನು ಹೇಳಲ್ಲ, ಇತ್ತು. ಅವ್ರ ಕಾನ್ಫಿಡೆನ್ಸನ್ನು ಚೆನ್ನಾಗಿ ಬೆಳೀತು. ಅದ್ರ ಜೊತೆಗೆ ತುಕಾಲಿ ಅವರು ಇದ್ದರು, ಪ್ರತಾಪ್ ಅವರಿದ್ದರು. ಸೊ ಸತತವಾಗಿ ಜೊತೆಯಲ್ಲಿ ಇದ್ದಂಥವ್ರು ನಾವು ಮೂರು ಜನ ಅಂತ ಹೇಳ್ಬೋದು. ನೀತು ಅವರಿದ್ದಾಗೂ ಚೆನ್ನಾಗಿತ್ತು. ಸೊ ಅವರು ಇದು ಅವ್ರ ಬಾಯಲ್ಲಿ ಚೆನ್ನಾಗಿರುತ್ತೆ ಕೇಳೋಕ್ಕೆ. ಬಟ್ ನನ್ನ ಕಡೆಯಿಂದ ನನ್ನ ಕಡೆಯಿಂದ ಒಂದಷ್ಟು ಎಫರ್ಟ್ಸ್ ಇದ್ವು. ಅವ್ರು ಅದನ್ನು ನೆನ್ಪಿಟ್ಕೊಂಡಿದ್ರೆ ಚಂದ, ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಎಸ್, ಅವರು ಮನೆಯಿಂದ ಹೋಗ್ತೀನಿ ಅಂದಾಗ್ಲೂ ಅಷ್ಟೇ, ಅಲ್ಲಿರೋಕ್ಕಾಗಲ್ಲ ಅಂತ ದುಃಖ ಪಟ್ಕೊಂಡಾಗ್ಲೂ ಅಷ್ಟೇ, ಜೈಲು ಅಂತ ಇದು ಮಾಡ್ಕೊಂಡಾಗ್ಲೂ ಅಷ್ಟೇ, ಬೇಜಾರು ಮಾಡ್ಕೊಂಡಾಗ್ಲೂ ಅಷ್ಟೇ, ಪ್ರತಿ ಬಾರಿ ಸಾಧ್ಯ ಆಗೋಷ್ಟು ನನ್ನ ಕಾನ್ಫಿಡೆನ್ಸ್ ತುಂಬ ಪ್ರಯತ್ನ ಪಟ್ಟಿದ್ದೀನಿ. I hope it helped in somewhere.
Yes, so ಅಷ್ಟು ದಿವಸಗಳ ಜರ್ನಿ ಆದಮೇಲೆ ಎಲ್ಲೋ ಒಂದು ಕಡೆ ಮನೆಯವ್ರನ್ನ ತುಂಬ ಮಿಸ್ ಮಾಡ್ಕೊತಿದ್ದೀವಲ್ಲ ಅಂತ ಅನ್ನೋ ಟೈಮಲ್ಲಿ ಕರೆಕ್ಟಾಗಿ ಮನೆಯವ್ರು ಬರ್ತಾರೆ ಒಳಗೆ. ಸೊ ಮನೆಯವರು, ಫ್ಯಾಮಿಲಿಯವರು ಅಥವಾ ಸಂಬಂಧಿಕರೆಲ್ಲ ಬಂದು ಆಚೆ ಹೋದ್ಮೇಲೆ ಮನೇಲಿರೋರ್ ನಡವಳಿಕೆ ಬದಲಾಯಿತು ಅನ್ನೋದು ಹೊರಗಿರೋರ್ಗೆ ಒಂದು ಅಭಿಪ್ರಾಯ, ನಿಜ ಅನ್ಸುತ್ತಾ?
ಹೌದು, ಖಂಡಿತವಾಗ್ಲೂ ಹೌದು. ಏನಾಯಿತು, ಕೆಲವರು ಬಂದು ಕೆಲವ್ರ ಜೊತೆ ಜಗಳ ಆಡಬೇಡಿ ಅಂತ ಡೈರೆಕ್ಟಾಗಿಯೇ ಹೇಳೋದು. ಸೊ ನೀವು ಯಾಕೆ ಜಗಳ ಮಾಡ್ತಿದ್ದೀರಾ, ಜಗಳ ಮಾಡಬೇಡಿ, ಚೆನ್ನಾಗಿರಿ ಅಂತ. ಪಾಪ ವಿನಯ್ ಅವ್ರಿಗೆ ತುಂಬ ಜನ ಬಂದು ನೀವು ಅಗ್ರೆಸಿವ್ ಆಗಿದ್ದೀರಾ, ಅಗ್ರೆಸಿವ್ ಆಗಿದ್ದೀರಾ, ಇರಬೇಡಿ ಅಂತ ಹೇಳಿದ್ರು. ಕೆಲವರು ಇರಿ ಅಂತಲೂ ಹೇಳಿದ್ರು. ಬಟ್ ಅಲ್ಲಿ ಏನಾಗುತ್ತೆ, ನಮ್ಮದೊಂದು ಎಕ್ಸ್ಟ್ರೀಮ್ ಲೆವೆಲ್ ಕ್ಯಾಲ್ಕುಲೇಷನ್ಸ್ ನಡೀತಾ ಇರುತ್ತೆ, ಎಲ್ಲರ ಮೈಂಡಲ್ಲೂ ಒಂದೊಂದು ನಡೀತಾ ಇರುತ್ತೆ. ಅದು ಎಲ್ಲರದು ಕರೆಕ್ಟ್ ಇರ್ಬೇಕಂತೇನಿಲ್ಲ, ಬಟ್ ಅದು ಸಿಂಕ್ ಆಗಿಬಿಡುತ್ತೆ.
ಹ್ಮ್
ಇಲ್ಲಿ ಯಾವುದೋ ಒಂದು ನಾವು ಅನ್ಕೊಂಡಿರ್ತೀವಿ, ಓ ಇದು ಹಿಂಗೆ ಆಗ್ತಿರ್ಬೋದು ಅಂತ ಅನ್ಕೊಂತಿರ್ತೀವಿ. ಅವ್ರು ಬಂದು ನೀವು ಜಗಳ ಆಡಬೇಡಿ ಅಂದ ತಕ್ಷಣ, ಹೋ ನಾನೇನು ಅನ್ಕೊಂಡಿದ್ದೆ ಅದು ರೈಟ್ ಅಂತ ಆ ಕ್ಯಾಲ್ಕುಲೇಷನ್ಗೆ ಫೀಡ್ ಮಾಡ್ದಂಗೆ ಆಯ್ತು, ಅದು ಗೊಬ್ಬರ ಹಾಕ್ದಂಗೆ ಆಯಿತು ಆ ಒಂದು ಗಿಡಕ್ಕೆ. ಅವ್ರೇನು ಅನ್ಕೊಂತಿರ್ತಾರೆ ಅದಕ್ಕೆ ಗೊಬ್ಬರ ಹಾಕ್ದಂಗೆ ಆಯಿತು. So it turned out to be in such a way that ಯಾರ್ಯಾರು ಅಲ್ಲಿಂದ ಚೇಂಜ್ ಆದರು ಅಥವಾ ಈ ಹೊರಗಡೆ ಜನನ ಮೆಚ್ಚಿಸೋದಕ್ಕೋಸ್ಕರ ನಾವು ಏನು ಬೇಕಾದರೂ ಮಾಡ್ತೀವಿ ಅಂತ ಚೇಂಜ್ ಆದ್ರಲ್ವಾ, ಅವ್ರನ್ನ ನೋಡಿ ಫೇಕ್ ಅನ್ಸೋಕೆ ಸ್ಟಾರ್ಟ್ ಆಗೋಯ್ತು. ಸೊ ಇಷ್ಟು ದಿನ ನೀನು ತೋರಿಸಿದ ಮುಖನೇ ಬೇರೆ, ಅಂದರೆ ಒಂದು ನೀನು ಇಲ್ಲಿವರೆಗೂ ಇದ್ದಿದ್ದು ಸುಳ್ಳು ಅಥವಾ ಇವಾಗಿರೋದು ಸುಳ್ಳು.
ಹ್ಮ್
ಸೊ ಅವುಗಳನ್ನು ನೋಡಿದಾಗ ಒಂದಿಬ್ಬರು ಮೂರು ಜನರಲ್ಲಿ ಎಕ್ಸ್ಟ್ರೀಮ್ ಲೆವೆಲ್ ಫೇಕ್ ಅಂತ ಅನ್ನಿಸ್ತು, ಈಗಲೂ ಅನ್ನಿಸ್ತಾ ಇದೆ, ಅದೇನು ಬದಲಾಗಿಲ್ಲ.
ಸೊ ಇಶಾನಿ ಅವರು ಒಂದೆರಡು ಕಡೆ ಹೇಳಿದ್ರು ದಟ್ ಅವ್ರು ರ್ಯಾಪ್ ಸಾಂಗ್ ಹಾಡಿದ್ರು ಕೂಡ ಟೆಲಿಕಾಸ್ಟ್ ಮಾಡಿಲ್ಲ, ಅದರಿಂದ ಅವರು ವೀಕ್ ಅಂತ ಅನ್ನಿಸ್ಕೊಂಡ್ರು ಅಂತ. ಹೌದಾ ಇದು ಅಂತ ಹೇಳಿ?
ಆ ಥರ ನೋಡೋಕೆ ಹೋದರೆ ಕಾರ್ತಿಕ್ ನಮ್ರತಾ ಅದಷ್ಟು ವಾರಗಳಲ್ಲಿ ಹಾಡಿದ್ದಾರೆ, ಹಂಗನ್ಬಿಟ್ಟು ಅವ್ರು ವೀಕ್ ಆದ್ರ?
ಹ್ಮ್
ಸೊ it's just that ನಾವು ಹಾಡಿದ ಮಾತ್ರಕ್ಕೆ ಜನ ಮೆಚ್ಕೊಂಡ್ಬಿಡ್ತಾರೆ ಅಥವಾ ನಾವು ಡಾನ್ಸ್ ಮಾಡಿದ ಮಾತ್ರಕ್ಕೆ ಜನ ಮೆಚ್ಕೊಂಡ್ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ವ್ಯಕ್ತಿತ್ವ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಜಾಗದಲ್ಲಿ ನಾವು ಮಾತಾಡಬೇಕು, ಯಾವ ರೀತಿ ಮಾತಾಡ್ತಿದ್ದೀವಿ, ಯಾಕೆ ಮಾತಾಡ್ತಿದ್ದೀವಿ ಅನ್ನೋ ಕ್ಲಾರಿಟಿ ನಮಗಿತ್ತು ಅಂತಂದರೆ ಅದು ಜನಕ್ಕೆ ರೀಚ್ ಆಗುತ್ತೆ. ಇಶಾನಿ ಹಾಡ್ತಿದ್ರು ಹೌದು, ಬಟ್ ಅದರಿಂದನೇ ಅವರು ವೀಕ್ ಆದರು ಅಥವಾ ಅದು ಅವ್ರಿಗೆ ಪ್ಲಸ್ ಆಗಿಬಿಡ್ತಿತ್ತು ಅಂತೆಲ್ಲ ನಾನು ಹೇಳಲ್ಲ. ಹೌದು, she was singing, ಇಲ್ಲ ಅಂತ ನಾನು ಹೇಳಲ್ಲ. ಅದನ್ನು ನೀವು ಕೆಲವೊಂದ್ಸತಿ ನೋಡಿರ್ಬೋದು, ಕೆಲವೊಂದ್ಸತಿ ನೋಡದೆ ಕೂಡ ಇರ್ಬೋದು. But unfortunate thing is that ಹಾಡಿದ ತಕ್ಷಣವೇ ಎಲ್ರಿಗೂ ಇಷ್ಟ ಆಗ್ತಾರೆ ಅಂತ ಇಲ್ಲ, ಅದರಿಂದನೇ ನಮ್ಮ ವ್ಯಕ್ತಿತ್ವ ಆಚೆ ಕಾಣಿಸುತ್ತೆ ಅಂತ ಇಲ್ಲ. That might have been ಇನ್ನೂ ಇನ್ನೂ ಜಾಸ್ತಿ ಎಫರ್ಟ್ ಹಾಕಿ ಏನಾದರೂ ಮಾಡಿದ್ರು ಅಂತಂದಿದ್ರೆ ಅದು ಅವ್ರಿಗೆ ಪ್ಲಸ್ ಆಗ್ತಿತ್ತೇನೋ, ಅದು ಕಳ್ಕೊಂಡ್ರು ಅಂತ ಹೇಳ್ಬೋದು. ಅದು ಬಿಟ್ಟರೆ ಅವರು ಅದರಿಂದನೇ ವೀಕ್ ಆದರು ಅಂತೆಲ್ಲ ಹೇಳಲ್ಲ.
ಎಸ್, ಸೊ ಬಿಗ್ ಬಾಸ್ ತುಂಬಾ ಸರ್ಪ್ರೈಸಸ್ ಕೂಡ ಕೊಟ್ಟರು ಈ ಜರ್ನಿಲಿ. ಆಗಾಗ ಗೆಸ್ಟ್ ಬಂದರು, ತಾರಮ್ಮ ಬಂದಿದ್ರು, ಶ್ರುತಿ ಮ್ಯಾಮ್ ಬಂದಿದ್ರು, ಆ್ಯಂಡ್ ಬೃಂದಾವನ ಸೀರಿಯಲ್ ಆರ್ಟಿಸ್ಟ್ಗಳು ಬಂದಿದ್ರು. ಸೊ ಹೇಗಿರ್ತಿತ್ತು ಆ ಫೀಲ್ ಗೆಸ್ಟ್ ಎಲ್ಲ ಮನೆಗೆ ಬಂದಾಗ?
ಆ್ಯಕ್ಚುಲಿ ಯಾರಾದರೂ ಗೆಸ್ಟ್ ಬರ್ತಾರಾ ಅಂತ ನಾವು ಕಾಯ್ತಾ ಕೂತಿರ್ತಿದ್ವಿ, ಆ ರೀತಿ ಆಗ್ತಿತ್ತು. ಅಂದರೆ ನಮ್ಮ ಟಾಸ್ಕ್ಗಳೆಲ್ಲ ನಡೆಯುವಂಥ ಒಂದು ಮೂರು ದಿನಗಳಿರುತ್ತೆ, ಅದಾದಮೇಲೆ ಒಂದಿನ ಗ್ರಾಸರಿದಿರುತ್ತೆ, ಒಂದಿನ ಕ್ಯಾಪ್ಟನ್ಸಿದಿರುತ್ತೆ, ಒಂದಿನ ನಮಗೆ ಒಂಚೂರು ಫ್ರೀ ಇರುತ್ತೆ. ಆ ಫ್ರೀ ಇರೋ ದಿವಸ ಯಾರಾದರೂ ಗೆಸ್ಟ್ ಬರ್ತಾರೆ, ಯಾರಾದರೂ ಗೆಸ್ಟ್ ಬರ್ತಾರೆ. ಈ ಮಕ್ಕಳು ಗೆಸ್ಟ್ ಬಂದರೆ ಚಾಕ್ಲೇಟ್ ಕೊಡಿಸ್ತಾರೆ ಅಂತ ಕಾಯ್ತಿರ್ತಾರಲ್ಲ, ಹಂಗೆ ಕಾಯ್ತಿರ್ತಿದ್ವಿ ನಾವು, ಬಂದರೆ ಊಟ ಕೊಡಿಸ್ತಾರೆ ಅಂತ.
ಹ್ಮ್
ಅದಾದಮೇಲೆ ನಮಗೆ ಹೊಸ ಮುಖಗಳನ್ನು ನೋಡಬೇಕು, ಅದೇ ಮುಖಗಳನ್ನ ನೋಡ್ತಿರ್ತೀವಿ, ಮಾತಾಡ್ತಿರ್ತೀವಿ, ಅದೇ ಮಾತುಗಳನ್ನ ಮಾತಾಡ್ತಿರ್ತೀವಿ. ಹೆಚ್ಚೇನೂ ಇರಲ್ಲ ನಮಗೆ ಮಾಡೋದಕ್ಕೆ, ಅದೇ ಕೆಲಸಗಳು, ಅದೇ ವಿಚಾರಗಳು, ಅದೇ ನಾಮಿನೇಷನ್, ಅದೇ ಎಲಿಮಿನೇಷನ್, ಇಷ್ಟು ಬಿಟ್ಟರೆ ಬೇರೆ ಇನ್ನೇನು ಇರೋದೇ ಇಲ್ಲ ಅಲ್ಲಿ. ಅದನ್ನೇ ಮಾತಾಡಬೇಕು. ಒಬ್ರು ಮುಂದೆ ಮಾತಾಡ್ತಾರೆ, ಒಬ್ರು ಹಿಂದೆ ಮಾತಾಡ್ತಾರೆ, ಅಷ್ಟೇ ಡಿಫ್ರೆನ್ಸ್ ಬಿಟ್ಟರೆ ಬೇರೆ ಏನಿರಲ್ಲ. ಬಟ್ ಗೆಸ್ಟ್ಗಳು ಬಂದಾಗ ಹೊಸದಾಗಿ ಏನೋ ಒಂದು ಹೇಳ್ತಾರೆ, ನಾವು ಹೇಗಿದ್ದೀವಿ ಅನ್ನೋದನ್ನ ಅಷ್ಟೋ ಇಷ್ಟೋ ಒಂದು ಚೆನ್ನಾಗಿದೆಯಾ ಅಂತ ಹೇಳ್ತಾರೆ, ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಚೆನ್ನಾಗಿಲ್ಲ ಅಂತ ಹೇಳೋದು ತುಂಬ ಕಡಿಮೆ, ಬಟ್ ನೀನೇನೋ ಒಂಚೂರು ಕನ್ಫ್ಯೂಸ್ ಮಾಡ್ತೀಯಾ ಅಂತ ಹೇಳ್ತಾರೆ, ಅಥವಾ ನೀನೇನೋ ಒಂದು ಚೆನ್ನಾಗಿ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಅದನ್ನು ನಾವು ಬೆಳೆಸ್ಕೊಂಡು ಹೋಗ್ತೀವಿ, ಅದನ್ನು ನಾವು ಅಳವಡಿಸ್ಕೊಂಡು ಹೋಗ್ತೀವಿ, ಅದನ್ನು ನಾವು ನೆಕ್ಸ್ಟ್ ಇನ್ನು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ತೀವಿ. ಈ ರೀತಿ ಇದ್ದಾಗ ಏನಾಗುತ್ತೆ, ನಮಗೆ ಆಚೆಯಿಂದ ಬಂದರೆ ಅವರು ಚೆನ್ನಾಗಿ ಮಾತಾಡಿಸ್ತಾರೆ ಅಂತ ಅದೊಂದು ಎನರ್ಜಿ ಬೇರೆ ಇರುತ್ತೆ. ಆ ಎನರ್ಜಿನ ಗ್ರ್ಯಾಬ್ ಮಾಡೋದಕ್ಕೆ ನಾವು ತುಂಬ ಕಾಯ್ತಿರ್ತಿದ್ವಿ. ಆ್ಯಂಡ್ ಕೆಲವೊಬ್ಬರು ಬಂದು ತಿಳಿ ಹೇಳ್ತಿದ್ರು, ಅದು ಇನ್ನೂ ಖುಷಿ ಕೊಡೋದು ನಮಗೆ, ಧೈರ್ಯ ತುಂಬೋದು. ಯಾರಾದರೂ ಆ ಟೈಮ್ನಲ್ಲಿ ವೀಕ್ ಅಂತ ಅನ್ಸಿದ್ರೆ ಧೈರ್ಯ ತುಂಬ್ತಾಯಿದ್ರು. That and all is like very nice.
Yes, task ಅಂತ ಬಂದಾಗ ಫನ್ ಫ್ರೈಡೇ ಮ್ಯೂಸಿಕಲ್ ಪಾರ್ಟಿ ಕಾ ಟಾಸ್ಕ್ನ ತುಂಬಾ ಎಂಜಾಯ್ ಮಾಡಿದ್ರಿ ನೀವು, ಒಂದು ವಿನ್ ಕೂಡ ಆದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಆ್ಯಕ್ಚುಲಿ ನನ್ನ ಒಂದು ಫೇವ್ರೆಟ್ ಟಾಸ್ಕ್ ಅಂತ ಹೇಳ್ಬೋದು ನಾನು ಅದನ್ನು. Though it is fun Friday task, ಅಂದರೆ ಅಲ್ಲಿ ಏನಿತ್ತು ಅಂತಂದರೆ ಮಾಡಿದ್ದೆಲ್ಲ ನಾನು ವಿನ್ ಆಗ್ತಿದ್ದೀನಿ ಅನ್ನೋ ಒಂದು ಫೀಲ್ ಇತ್ತು ಆ ವೀಕಲ್ಲೇನೆ. ಆ್ಯಂಡ್ ನಾವು ಅಷ್ಟೊತ್ತವರೆಗೂ ಎಷ್ಟು ಕೆಲಸ ಮಾಡ್ತಿದ್ವೋ ಅದನ್ನೆಲ್ಲ ಬಿಟ್ಟಾಕ್ಬಿಟ್ಟು ಈ ಥರದೊಂದು ಗೇಮ್ ಕೊಟ್ರಲ್ಲ, it was really fun and I enjoyed it to the core. ತುಂಬ ಎಂಜಾಯ್ ಮಾಡ್ಬೋದಾ ಮಾಡ್ಬೋದು ಅನ್ನೋಂಥ ಒಂದು ಗೇಮ್ನ ಕೊಟ್ಟಿದ್ರು. There was a competition, maximum ಜನ ಆಡಿದಂಥ ಒಂದು ಟಾಸ್ಕ್ ಅದು. ಅದರಲ್ಲಿ ನಾನು ವಿನ್ ಆದ್ನಲ್ಲ, ನನಗೊಂದು ಎಕ್ಸ್ಟ್ರಾ ಫೆದರ್. ಸೊ ಲೈಕ್ ಏನೋ ತುಂಬ ಖುಷಿಯಾಗಿತ್ತು. ಎಲ್ಲೋ ಸ್ಕೂಲಲ್ಲಿ ಆಡಿದ ನೆನಪು, ಅದರಲ್ಲೂ ನಾನು ವಿನ್ ಆದೆ, ನಾನೇನೋ ಅಚೀವ್ ಮಾಡಿದೆ ಅನ್ನೋ ಒಂದು ಖುಷಿ, ಈ ಥರದ್ದೆಲ್ಲ ಆಗ್ತಾಯಿತ್ತು. It was the best Fun Friday game.